ಬೇಹುಗಾರಿಕೆ ಆರೋಪದಲ್ಲಿ ಗಲ್ಲು ಶಿಕ್ಷೆಗೆ ಗುರಿಯಾಗಿದ್ದ ಎಂಟು ಮಂದಿ ಭಾರತೀಯ ನೌಕಾಪಡೆಯ ಮಾಜಿ ಅಧಿಕಾರಿಗಳು ಕತಾರ್ನಿಂದ ಭಾರತಕ್ಕೆ ಮರಳಿದ್ದಾರೆ. ಕತಾರ್ ನ್ಯಾಯಾಲಯವು ಸೋಮವಾರ ತನ್ನ ವಶದಲ್ಲಿದ್ದ ಎಲ್ಲ ಎಂಟು ನೌಕಾಪಡೆಯ ಮಾಜಿ ಅಧಿಕಾರಿಗಳನ್ನು ಬಿಡುಗಡೆ ಮಾಡಿದೆ. ಈ ಹಿಂದೆ ಭಾರತದ ಮಧ್ಯಸ್ಥಿಕೆಯ ನಂತರ ಗಲ್ಲು ಶಿಕ್ಷೆಯನ್ನು ದೀರ್ಘಾವಧಿಯ ಜೈಲು ಶಿಕ್ಷೆಗೆ ಪರಿವರ್ತಿಸಲಾಗಿತ್ತು.
On the incoming talks
ಪ್ರಧಾನಿ narendra modi ಅವರ ಮಧ್ಯಸ್ಥಿಕೆ ಇಲ್ಲದೆ ತಮ್ಮ ಬಿಡುಗಡೆ ಸಾಧ್ಯವಿಲ್ಲ ಎಂದು ಅಧಿಕಾರಿಗಳು ಹೇಳಿದ್ದಾರೆ.
Minister's visit
ಈ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದ ವಿದೇಶಾಂಗ ಕಾರ್ಯದರ್ಶಿ ವಿನಯ್ ಕ್ವಾತ್ರಾ, Qatar ಸರ್ಕಾರದ ಈ ಕಾರ್ಯಕ್ಕೆ ಅತ್ಯಂತ ಶ್ಲಾಘನಾರ್ಹ.
uh, sideline visit by the government will keep you
ಸದ್ಯ ಏಳು ಭಾರತೀಯ ಪ್ರಜೆಗಳು ಮರಳಿದ್ದಾರೆ. ಎಂಟನೇ ಪ್ರಜೆಯೂ ಬಿಡುಗಡೆಗೊಂಡಿದ್ದು, ಭಾರತಕ್ಕೆ ಅವರನ್ನು ಆದಷ್ಟು ಬೇಗ ಹಿಂದಿರುಗಿಸುವ ಬಗ್ಗೆ ಮಾತುಕತೆ ಮುಂದುವರಿಸಿದ್ದೇವೆ ಎಂದರು.
The government of India has
ಹದಿನೆಂಟು ತಿಂಗಳ ಕಾನೂನು ಹೋರಾಟಗಳು ಮತ್ತು ರಾಜತಾಂತ್ರಿಕ ಪ್ರಯತ್ನಗಳ ಬಳಿಕ ಕೊನೆಗೂ ಹರ್ಷಕರ ವಿಚಾರ ಸಿಕ್ಕಿದೆ.
mechanisms in place of consular diplomatic
ಗಲ್ಲು ಶಿಕ್ಷೆಗೆ ಗುರಿಯಾಗಿದ್ದ ಈ ಎಂಟು ಮಂದಿಯನ್ನು ಶಿಕ್ಷೆಯಿಂದ ಮುಕ್ತಗೊಳಿಸಿ ಅವರನ್ನು ಭಾರತಕ್ಕೆ ಮರಳಿ ಕರೆತರುವ ಬಗ್ಗೆ ಪ್ರಧಾನಿ narendra modi ಅವರು ನಿರಂತರ ಮೇಲ್ವಿಚಾರಣೆ ನಡೆಸಿದ್ದರು.
involving Indian and who are whose are principal keep working
ಇದರ ಫಲವಾಗಿ ಇವೆಲ್ಲ ಸಾಧ್ಯವಾಗಿದೆ ಎಂದರು.
all the Indian prisoners, irrespective of it.
ತಮ್ಮ ಯುಎಇ ಭೇಟಿಯನ್ನು ಪೂರ್ಣಗೊಳಿಸಿದ ನಂತರ February ಹದಿನಾಲ್ಕರಂದು ಪ್ರಧಾನಿ narendra modi ಅವರು ಕತಾರ್ಗೆ ಪ್ರಯಾಣಿಸಲಿದ್ದಾರೆ.
There are also very established mechanisms and systems in place uh, which ensure that whatever assistance, wherever possible, is to be made available to these prisoners is made available through the government mechanisms.
ಅಲ್ಲಿ ಗಣ್ಯರ ಜೊತೆ ದ್ವಿಪಕ್ಷೀಯ ಮಾತುಕತೆ ನಡೆಸಲಿದ್ದಾರೆ.
These are the systems which uh,